Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal, one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ಇವತ್ತು ನಾವಿದ್ದೀವಿ ಬೆಂಗಳೂರಿನ ಯಲಹಂಕ ನಗರದಲ್ಲಿ. ಈಗಾಗಲೇ ಎಲ್ಲ ಮಹಿಳಾ ಮಣಿಯರು ಇಲ್ಲಿ ಸೇರಿ ರಂಗೋಲಿಯನ್ನ ಬಿಡ್ತಾ ಇರುವಂಥದ್ದು. ಇನ್ನೊಂದು ವಿಚಾರ ನಾನು ಹೇಳಲೇಬೇಕು, ಇಲ್ಲಿ ಐನೂರು ಮಹಿಳಾ ಮಣಿಯರು ರಂಗೋಲಿಯನ್ನ ಬಿಡಿಸ್ಲಿಕ್ಕೆ ಬಂದಿದ್ದಾರೆ ಅಂದ್ರೆ ನಂಬ್ತೀರಾ? ನೀವು ನಂಬಲೇಬೇಕು. ಸತತವಾಗಿ ಒಂದೂವರೆ ಕಿಲೋಮೀಟರ್ ದೂರದವರೆಗೂ ಕೂಡ ಮಹಿಳೆಯರು ರಂಗೋಲಿಯನ್ನ ಬಿಡಿಸ್ತಾ ಇದ್ದಾರೆ.
ನನ್ನ ಸ್ನೇಹಿತರಾದಂತಹ ಶಿವು ಅವರು ಕರ್ನಾಟಕ ಟಿವಿಯ ಮುಖ್ಯಸ್ಥರು. ಬಹಳ ಬೇಗ ಈ ಮಾಧ್ಯಮ ಜನಗಳ ಮನಸ್ಸನ್ನ ಸೆಳೆದಿರ್ತಕ್ಕಂಥ ಟಿವಿ ಮತ್ತು ಕಳೆದ ತಿಂಗಳು ಅರಮನೆ ಮೈದಾನದಲ್ಲಿ ಒಂದು ಒಳ್ಳೆ ಉತ್ತಮವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ರು. ನಮ್ಮ ಕರ್ನಾಟಕದ ಇತಿಹಾಸವನ್ನು ಹೇಳ್ತಕ್ಕಂಥ ಒಂದು ದೃಶ್ಯ ಮಾಧ್ಯಮ ಚಲನಚಿತ್ರವನ್ನು ಮಾಡಿದ್ರು. ಯಾರು ಕೂಡ ಮಾಡಿಲ್ಲ ಇಲ್ಲಿವರೆಗೂ. ಬೇರೆ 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 ಕಾರ್ಯಕ್ರಮಗಳನ್ನ ಇವತ್ತು ಕರ್ನಾಟಕ ಟಿವಿಯ ಮುಖ್ಯಸ್ಥರು ಮತ್ತು ಅವರ ಸಿಬ್ಬಂದಿ ಮತ್ತು ಅವರ ಪ್ರಾಯೋಜಕರು ಯಾರಿದ್ದಾರೆ ಅವರೆಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ಇವತ್ತಿಲ್ಲಿ ಯಾರು ಸೆಲೆಕ್ಟ್ ಆಗಿ ಗೆಲ್ತಾರೆ ಇವರನ್ನ ಇವರೇ ಕರ್ಕೊಂಡೋಗಿ ಇನ್ನೊಂದ್ ಕಡೆ ಸ್ಪರ್ಧೆ ಮಾಡ್ತಾರೆ. ಕೊನೆಗೆ ನಮ್ಮ ಯಲಹಂಕದಲ್ಲಿ ಒಬ್ರು ಇಬ್ರಾದ್ರೂ ಗೆಲ್ಲೇಬೇಕು, ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಬರ್ಲೇಬೇಕು. ನಮ್ಮ ಹೆಣ್ಮಕ್ಳ ತಾಕತ್ತೈತೆ. ಅವರು ನಾವ್ ಏನ್ ಹೇಳಿದ್ವಿ, ಐನೂರು ಜನ ನಮ್ಮ ಹೆಣ್ಮಕ್ಳು ರಂಗೋಲಿ ಹಾಕ್ತಾರೆ ಅಂದಾಗ ಅವ್ರು ನಂಬಿರ್ಲಿಲ್ಲ. ಯಾಕಂದ್ರೆ ಎಂ ಎಲ್ ಎ ಬುಡೆ ಬಿಡೋದು ಅರ್ಧ ಜಾಸ್ತಿ ಅಂತೇಳಿ, ರಾಜಕಾರಣಿಗಳು ಸುಳ್ಳು ಹೇಳ್ತಾರೆ ಅಂತ ಹೇಳಿ. ಆದ್ರೆ ಇವತ್ತು ಅಕ್ಷರಶಃ ಶಿವ ಅವ್ರು ಹೇಳಿದ್ರು, ಇಲ್ಲ ನಾವು ಅನ್ಕೊಂಡಿದ್ವಿ ಇಷ್ಟು ಜನ ಬರ್ತಾರೆ ಇಲ್ವೋ ಅನ್ಕೊಂಡು, ಆದ್ರೆ ನಾವು ನೋಡಿದಾಗ ಖುಷಿ ಆಗ್ತದೆ. ಸೊ ಈ ಭಾಗದ ಹೆಣ್ಣು ಮಕ್ಕಳಿಗೆ ಮತ್ತು ನಮ್ಮ ಮುಖಂಡರುಗಳಿಗೆ ಅವರು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಕೂಡ ತಿಳಿಸಿದ್ದಾರೆ.
ನಮ್ದೇನು ಅಲ್ಲ, ನಗಣ್ಯ. Because of ಪ್ರತಿಯೊಬ್ಬರು ಕೂಡ ಭಾಗಿಯಾದವ್ರಿಗೆ ಇಂಡಿವಿಜುವಲ್ ವೈಯಕ್ತಿಕವಾಗಿ ಬಹುಮಾನಗಳನ್ನ ಅವರು ಏನು ಕಾಂಪ್ಲಿಮೆಂಟ್ರಿ ಕೊಡಬೇಕು. ವಿಶ್ವಣ್ಣ ಮತ್ತೆ ಸ್ಥಳೀಯರೆಲ್ಲರೂ ಕೂಡ ಅದನ್ನ ಇದು ಮಾಡಿದ್ರಿ. ಆ, ನಿಮ್ಮ ಕಾರ್ಯಕ್ರಮದ ಮುಂದೆ ನಮ್ಮ ಪಾತ್ರ ನಗಣ್ಯ. ಯಾಕೆಂತಂದ್ರೆ ಆ, ವಿಶ್ವನಾಥ್ ಅವರು ಪ್ರತಿಯೊಬ್ಬ ಕಾರ್ಯಕರ್ತನ, ಮತದಾರನ, ಸ್ಥಳೀಯರನ್ನ ಆ ಮಟ್ಟಿಗೆ ನೋಡ್ಕೊಂಡಿದ್ದಾರೆ.
Karnataka TV ಮತ್ತು ಆಡ್ ಸಿಕ್ಸ್ ವತಿಯಿಂದ ಕರ್ನಾಟಕದ ನಂಬರ್ ಡಿಜಿಟಲ್ ಮೀಡಿಯಾ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಾ. ಆ ಸಂತೋಷದ ದಿನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ತಾವೆಲ್ಲರೂ ಸಹ ಇವತ್ತು ಎಷ್ಟು ಚೆನ್ನಾಗಿ ರಂಗೋಲಿಯನ್ನ ಬಿಟ್ಟು ಅದಕ್ಕೆ ಫುಲ್ ಕಲರ್ಫುಲ್ ಆಗಿ ಎಲ್ಲಾ ತರದ ಕಲರ್ಸ್ ಅನ್ನ ಹಾಕಿ ನೋಡಕ್ಕೆ ಒಂದು ಕಣ್ಣಿಗೆ ಒಂದು ಆನಂದವಾಗಿತ್ತು.
ಮೂರನೇ ಬಹುಮಾನದಿಂದ ನಾನು ತಗೋತೀನಿ ಸೆವೆಂಟಿ ಫೋರ್ ಪ್ರೇಮ ಅವರು. ಹಾಗೆ ಎರಡನೇ ಬಹುಮಾನ ಒಂದರಿಂದ ತೊಂಬತ್ತೆರಡರ ಸೀರಿಯಲ್ ಅಲ್ಲಿ ಇಪ್ಪತ್ತು Lakshmi Devi M P. Number one forty nine ನಲವತ್ತೊಂಬತ್ತು ನಂದಿನಿ ಎಂ.
ಸುಮಾರು ಐನೂರು ಜನದವರೆಗೂ ಮಹಿಳೆಯರಿಗೋಸ್ಕರ ಈ ಪ್ರೋಗ್ರಾಮನ್ನು ಇಡಲಾಗಿದೆ. ಈಗ ತುಂಬ ಚೆನ್ನಾಗಿ ಆಗ್ತಾ ಇದೆ. ಇನ್ನು ಐನೂರಿಗಿನ್ನ ಹೆಚ್ಚು ಮಂದಿ ಆಗ್ಬೋದು ಅಂತ ನಮ್ಮ ಅನಿಸಿಕೆ ಇದೆ. Karnataka TV ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಇಲ್ಲಿ ರಂಗೋಲಿ ಸ್ಪರ್ಧೆ ಇಟ್ಕೊಂಡಿದ್ದಾರೆ ಸಂಕ್ರಾಂತಿ ಹಬ್ಬದಗೋಸ್ಕರ. ನಮ್ಗೆ ತುಂಬಾ ಖುಷಿಯಾಗಿದೆ. ನಾವು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮ್ಮ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಚಿತ್ರರೇಖಾ.
ಇವಾಗ ನೀವು ನಮ್ಮ ರಂಗೋಲಿ ಸ್ಪರ್ಧೆಗೆ ಬಂದು ಸ್ಪರ್ಧೆ ಮಾಡ್ತಾ ಇದ್ದೀರಾ, ಹೇಗೆ ಅನ್ಸ್ತಾ ಇದೆ?
ತುಂಬಾ ಸಂತೋಷ ಇದೆ.
ತುಂಬಾ ಸಂತೋಷ ಇದೆ. ಇನ್ನೆಷ್ಟು ಖುಷಿ ಆಗ್ತಾ ಇದೆ ಅಮ್ಮ? ಮಾತಾಡ್ತಿಲ್ಲ ನೀವು.
ಹಾ, ಖುಷಿ ಆಗ್ತಾ ಇದೆ ಮೇಡಮ್. ಚೆನ್ನಾಗಿ.
ಮನೆ ಹತ್ರ ಎಲ್ಲ ರಂಗೋಲಿ ಹಾಕ್ತಿರ್ತೀರಾ?
ಹಾಕ್ತೀನಿ.
ಹಾಕ್ತಿರ್ತೀರಾ? ಸೊ ಇವಾಗ ನಾನು ಒಂದ್ ಕೈ ನೋಡೋಣ ಅಂತ ಬಂದಿದ್ದೀರಾ?
ಹೌದು. ಹಾ,
ಎಸ್ ಅಮ್ಮ, thank you ಅಮ್ಮ.
ಹದಿನಾಲ್ಕನೇ ತಾರೀಕು ನಮಗೆ ಸಂಕ್ರಾಂತಿ ಹಬ್ಬ. ಇವತ್ತಿನ ನಮ್ಮ ವಾರ್ಡ್ ಅಲ್ಲಿ ಒಂದು ವಾರ ಮುಂಚೆನೆ ಸಂಕ್ರಾಂತಿ ಹಬ್ಬ ಬಂದ್ಬಿಟ್ಟಿದೆ. ಈ ಮಹಿಳಾ ಮಣಿಗಳು ಹಬ್ಬದನ್ನ ಒಂದು ವಾರಕ್ಕೆ ಮುಂಚೆ ನಮ್ಗೆಲ್ಲರಿಗೂ ತೋರಿಸ್ತಾ ಇದ್ದಾರೆ. ಇಲ್ಲಿ ತುಂಬಾ ಖುಷಿ ಆಗ್ತಿದೆ ನೋಡ್ತಿರೋದು. ಸೊ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡ್ರು ನಮ್ಮ Karnataka TV ಹಾಗೂ ನಮ್ಮ ಜನಪ್ರಿಯ ಶಾಸಕರು. ನಮ್ಮ ಕಡೆಯಿಂದ ಅವ್ರಿಗೆ ಅದು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಮೇಡಮ್.
ಇವತ್ತು ರಂಗೋಲಿ ಸ್ಪರ್ಧೆನ ಚೌಡೇಶ್ವರಿ ವಾರ್ಡಲ್ಲಿ ಕಾಮಾಕ್ಷಮ್ಮ ಹೋಟೆಲ್ ಮಾಡ್ತಾ ಇದ್ದಾರೆ. ಇದು ತುಂಬಾ ಸಂತೋಷ. ಇದು ಹಿಂಗೆ ವರ್ಷ ವರ್ಷ ಮುಂದುವರಿಲಿ ಅಂತೇಳಿ ನಾನು ಆಶಿಸ್ತೇನೆ.
ಸರ್, ಇವತ್ತು ನಿಮ್ಮ ಏರಿಯಾಗೆ ಬಂದಿದ್ದೀವಿ. ಇಷ್ಟು ಅದ್ದೂರಿಯಾಗಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ನೀವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ರ, ಅದು ಬಹಳಷ್ಟು ಖುಷಿಯಾಗಿದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೊದಲಾಗಿ ನಿಮಗೆ ಧನ್ಯವಾದಗಳು. ಕರ್ನಾಟಕ ನ್ಯೂಸ್ ಚಾನಲ್ ವತಿಯಿಂದ ನಮ್ಮ ಯಲಹಂಕ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ಅವರಿಗೆ ಕೇಳಿದ ತಕ್ಷಣ ಅವರು ನಮ್ಮ ಷೋಡಶ ವಾರ್ಡಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ನಿಮಗೆ ಆದೇಶ ಕೊಟ್ಟಿದ್ದಾರೆ. ನಾವು ಅದರ ಆದೇಶ ಅಂತ ನಾವು ಇಲ್ಲಿ ಮಾಡಿದ್ದೀವಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಹಿಂದುತ್ವ ಅಂದರೆ ಹಬ್ಬ. ಈ ಹಬ್ಬದ ವಿಶೇಷ ಏನಂದರೆ ಸಂಕ್ರಾಂತಿಗೆ ರಂಗೋಲಿ ಹಬ್ಬ. ಈ ರಂಗೋಲಿ ಹಬ್ಬನ ಇವತ್ತು ಅದ್ದೂರಿಯಾಗಿ ಮಾಡ್ತಾ ಅಂದರೆ ಅದಕ್ಕೆಲ್ಲ ನೀವು ಕಾರಣ, ನಮ್ಮ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ಸರ್ ಅವರ ಕಾರಣ. ಅವ್ರಿಗೂ ನಿಮಗೂ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಇಲ್ಲಿನ ಮಹಿಳೆಯರೆಲ್ಲ ಏನು ಹೇಳ್ತಾ ಇದ್ದಾರೆ ಸರ್?
ಮೇಡಮ್, ಮಹಿಳೆಯರಿಗೆ ಎಲ್ಲರಿಗೂ ಖುಷಿನೇ ತಾನೆ. ರಂಗೋಲಿ ಅಂದ್ರೆ ಹಬ್ಬ, ಅವ್ರಿಗೊಂಥರ ಖುಷಿ ಆಗ್ತದೆ. ಅವ್ರಿಗೆ ನಾವು ಏನು ಕೊಟ್ಟರು ಕೊಡದೇ ಇದ್ರು ಅವ್ರು ಬಂದು ಪಾಲ್ಗೊಂತಾ ಇರಲ್ಲ, ತುಂಬ ಖುಷಿ ಆಗ್ತದೆ.
Karnataka TV ಜೊತೆಗೂಡಿ ನಾವು ಆರ್ಟ್ ಸಿಕ್ಸ್ ಸಂಸ್ಥೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಶುರು ಮಾಡಿದ್ವಿ. ಇದು ಎರಡನೇ ಕಾರ್ಯಕ್ರಮ. ನಮ್ಮ ಸಂಸ್ಕೃತಿನ ಬೆಳೆಸುವಂತ ಕಾರ್ಯಕ್ರಮ ಇದು ಅಂತ ನನ್ನ ಅನಿಸಿಕೆ. ಯಾಕೆ ಅಂದ್ರೆ ಈ ಕಾಲದಲ್ಲಿ ರಂಗೋಲಿ ಅನ್ನೋದೇ ಮರ್ತು ಹೋಗಿದ್ದಾರೆ. ಆ ರಂಗೋಲಿನ ಇಲ್ಲಿ ಬಂದು ಈ ಜಾಗದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅವ್ರು ಯಾರು ಮರ್ತಿಲ್ಲ, ರಂಗೋಲಿ ಇನ್ನೂ ಹೆಚ್ಚು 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 ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ.
ಸಂಕ್ರಾಂತಿ ಸಂಭ್ರಮದಲ್ಲಿ ಈ ಒಂದು ಟೈಮಲ್ಲಿ ಇವರೆಲ್ಲರ ಜೊತೆಗಿನ ಸಂಸ್ಕಾರ, ಸಂಬಂಧ, ಆ ಆಚಾರ ವಿಚಾರದ ಬಗ್ಗೆ ಮಾತನಾಡಿದ್ವಿ. Once again Karnataka T V at six ಇಂದ ಎಸ್ ಆರ್ ವಿಶ್ವನಾಥ್ ಅವ್ರಿಗೆ thanks ಹೇಳ್ತೀನಿ. ಒಳ್ಳೇದಾಗ್ಲಿ ಸರ್, ಎಲ್ರಿಗೂ ಕೂಡ ಹಬ್ಬದ ಶುಭಾಶಯಗಳು. ಧನ್ಯವಾದ.